ಬ್ಯಾಂಕಿನ ಹಿತದೃಷ್ಟಿಯಿಂದ ಕೈಕೊಂಡಿರ್ತಕ್ಕಂಥ ನಿರ್ಣಯ ಅನ್ನೋದು ಭಾವಿಸ್ಬೇಕೆಲ್ಲರೂ. ತಪ್ಪ ಒಪ್ಪ ಆಗಿರ್ತಾವೆ, ಯಾವುದೋ ಒಂದು ದಗದ ಅಥವಾ ಏನೋ ಒಂದು ಹೇಳಿಕೆ ಪಳಿಕೆ ಆಗಿರಂಗಿಲ್ಲ. ಆ ಒಂದು ಸಂದರ್ಭದಾಗ ತಪ್ಪ ಒಪ್ಪ ಆದಾಗ ಬ್ಯಾಂಕಿನ ಹಿತದೃಷ್ಟಿಯಿಂದ ಅನಿವಾರ್ಯವಾಗಿ ನಿರ್ಣಯವನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಆ ಒಂದು ತಪ್ಪ ಒಪ್ಪ ಆಗಿರಬಹುದು. ಅದಕ್ಕೆ ಅಂಥವೇನು ತಪ್ಪ ಒಪ್ಪ ಯಾರಿಗೆ ಆಗಿದ್ರೆ ಮನುಷ್ಯನಾಗ ನೋವಿದ್ರೆ ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇನೆ. ಮತ್ತು ಮುಂದೂ ಸಹಿತ ಯಾರ ಅಧ್ಯಕ್ಷರಾದರೂ ಸಹಿತ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಮಣಿ ಜನ್ಮ ನಡೆಸೋ ಮುಂದೆ ಸ್ವಾಭಾವಿಕವಾಗಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತೈತೆ. ಹಂಗೆ ಒಂದು ಸ್ವಲ್ಪ ಸಂಸ್ಥೆ ನಡೆಸೋ ಮುಂದೆ ಹೆಚ್ಚು ಕಮ್ಮಿ ಆಗೋಣ. ಆ ಆಗುವಂಥ ಸಂದರ್ಭದಲ್ಲಿ ನಾವು ಅದನ್ನ ಸಂಯಮದಿಂದ, ನಾವು ತಾಳ್ಮೆಯಿಂದ ಅದನ್ನ ಸ್ವೀಕಾರ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ರಾಜೀನಾಮೆ ಎಲ್ಲರೂ ಒಂದಾಗಿದ್ದೀವಿ, ಎಲ್ಲರೂ ಒಕ್ಕಾಟಿಗೆ ಒಕ್ಕಟ್ಟಾಗಿದ್ದೀವಿ. ಇಲ್ಲಿ ಬಣಗಳು ಯಾವೂ ಇಲ್ಲ. ಮತ್ತು ಎಲ್ಲರೂ ಕೂಡ ಇವತ್ತು ಹೊಸ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಎಲ್ಲ ಹಿರಿಯರ ಮುಖಂಡದಲ್ಲಿ, ಇನ್ನೂ ಇದಕ್ಕೆ ಟೈಮ್ ಐತೆ ಅಂತ ಟೈಮ್ ಇದೆ, ಅದಕ್ಕೆ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಅದು ಹೊಸ ಅಧ್ಯಕ್ಷರನ್ನ ಉಪ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆರಿಸುವಂಥ ಪ್ರಕ್ರಿಯೆ ಅವರೆಲ್ಲ ಹಿರಿಯರು, ಈ ಪ್ರಭಾಕರನ ಕೋರೆ, ಸತೀಶ್ ಜಾರಕಿಹೊಳಿ, ಪ್ರಕಾಶನ ಹುಕ್ಕೇರಿ, ಮಾ ರಮೇಶ್ ಜಾರಕಿಹೊಳಿ, ಮಹಾಂತೇಶ್ ಕವಟಗಿಮಠ, ಲಕ್ಷ ಲಕ್ಷ್ಮಣ್ ಸವದಿ, ಇವರೆಲ್ಲರನ್ನ ಕರ್ಕೊಂಡನ ನಾನು ಇರ್ತೇನೆ. ಎಲ್ಲರನ್ನೂ ಕರ್ಕೊಂಡನ ಇವತ್ತು ದಿವಸ ಹೊಸ ಅಧ್ಯಕ್ಷ ಉಪಾಧ್ಯಕ್ಷ ಮಾಡೋದ್ರ ಮುಖಾಂತರ ಸಂಸ್ಥೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯುವಂಥ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಳ್ತೀವಿ. ಬಹುಶಃ ಇದ್ದಂಥ ನಿರ್ದೇಶಕರು ಎಲ್ಲರೂ ಬ್ಯಾಂಕಿಂಗ್ ಬಗ್ಗೆ ಸಾಕಷ್ಟು ಅವರಿಗೆ ಗೊತ್ತದ. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಒಂದು ಒಂದು ಒಳ್ಳೆಯ ನಿರ್ಣಯ ತೊಗೊಂಡು ಬರುವಂಥ ದಿನಮಾನಗಳಲ್ಲಿ ಏನು ಸೇವೆ ಮಾಡ್ಯದ ರೈತರ ಪರವಾಗಿ, ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ಸೇವೆ ನಮ್ಮ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮುಖಾಂತರ ಇಡೀ ಜಿಲ್ಲೆಯ ರೈತರ ಸೇವೆಯನ್ನು ಪಕ್ಷಾತೀತವಾಗಿ, ಈಗಾರು ಪಕ್ಷಾತೀತವಾಗಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇನ್ನು ಮುಂದೂ ಸಹಿತ ಪಕ್ಷಾತೀತವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಏನು ಯೋಜನೆಗಳದಾವ, ರೈತರಿಗೆ ಏನೇನು ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಅವರಿಂದ ತಂದು ಅವ್ರ ಮನೆಗೆ ಮುಟ್ಟಿಸುವಂಥ ಕೆಲಸ ನಮ್ದೆಲ್ಲರದು ಜವಾಬ್ದಾರಿ ಅದ. ಹಿರಿಯರು ಮಾರ್ಗ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಆಡಳಿತ ಮಂಡಳಿಯವರು ಒಕ್ಕಟ್ಟಾಗಿ ಒಂದಾಗಿ ಅದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ನಿಮ್ನ ಎಲ್ಲೋ ಒಂದು ರೀತಿ ಅಡ್ಕತ್ರೆಯಲ್ಲಿ ಸಿಗಿಸುವಂಥ ಪ್ರಯತ್ನ ಮಾಡಿದಾರ ಅಂತ ಸರ್. ಒಬ್ರು ಮಾಡಂತ ಹೇಳೋದು ಸದಸ್ಯತ್ವನ, ಒಬ್ರು ಮಾಡಬಾರ್ದು ಅಂತ ಹೇಳೋದು, ಎಲ್ಲೋ ತಾವೋ ಇದರಿಂದ ದಿಶಾ ಬಲಾದ್ರೆ ಅಂತ.
ಇಲ್ಲಿಲ್ಲ, ಅದಕ್ಕಿಂತ ನೋಡ್ರಿ, ಯಾರು ಅಡ್ಕತ್ರಾಗ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ರಾಗ ಯಾರು ಸಿಗಿಸ್ತಾರೋ ಮಾಡ್ತಾರಂತ ಹಂಗೇನು ನಾ ಭಾವಿಸಿಲ್ಲ. ಮೊದಲೇದ್ದು ನಿಮಗೂ ಬಹುಶಃ ಗೊತ್ತಿರ್ಬೋದು, ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇನೆ. ಏನು ಅರವತ್ತು ವರ್ಷ ಅದು ಪಾನ ಬಿಡ್ತಂತಂದು ಭಾವನೆಯನ್ನು ಸಾಕಷ್ಟು ಜನರ ಮುಂದೆ ವ್ಯಕ್ತಪಡಿಸೋನು, ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ. ನನ್ನೇನು ಅಡ್ಕತ್ರೆಯಲ್ಲಿ ಸಿಗ್ಸಾಕ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ. ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀನಿ, ಒಬ್ರು ಮಾಡಂತಾರೋ ಒಬ್ರು ಬ್ಯಾಡ ಅಂತಾರೋ, ಇದು ನನಗೆ ನೋವಾಗಿನ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಆಯ್ತು. ಯಾಕಂದ್ರೆ ಒಂದು ಕನ್ಕ್ಲೂಷನ್ಗೆ ಬಂದು ಹೇಳಬೇಕು, ಒಬ್ರು ಮಾಡನ್ನವ್ರ ಒಬ್ರು ಬಿಡನ್ನವ್ರ. ಯಾಕಂದ್ರೆ ಒಂದು ಈ ಸಿಂಹ ಶಿವ ತಾ ನಡೆದು ಬಂದಂಥ ದಾರಿಯನ್ನು ಸಿಂಹಾಲೋಕನ ಅಂತ ನಾವು ಅಂತೀವಿ. ಯಾವಾಗೂ ನೀವು ಶಿವನ್ ನೋಡ್ರಿ, ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದೇನೈತಿ ಅದು ಹತ್ತು ಹೆಚ್ಚು ನಡೆದ ಕೂಡಲೇ ಹಿಂದೆ ತಿರುಗಿ ನೋಡತೈತೆ ಅದು. ಅದಕ್ಕೆ ಅವಲೋಕನ ಅನ್ನೋದು ಸಿಂಹಾಲೋಕನ ಅಂತೀವಿ ನಾವು. ಹಾಗೆ ಈಗ ನಾನು ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಒಮ್ಮೆ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ. ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಅನ್ನುವಂಥ ಭಾವನೆ ನನ್ನ ಹತ್ತಿರಲ್ಲಿ ಬರ್ತಿತ್ತು. ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಲಿಲ್ಲ, ಅಥವಾ ಯಾರೂ ಉದ್ದೇಶಪೂರ್ವಕವಾಗಿ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ. ಇದು ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ. ಈ ಸಿದ್ದರಾಮಯ್ಯನ ಮ್ಯಾಗ ಭಾಳ, ಯಾಕಂದ್ರೆ ಆ್ಯಸ್ ಪರ್ಸ್ನಲಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರರು ನಾವು ಮೊದಲಿಂದ ನೋಡ್ಕೋತಿದ್ವಿ. ಯಾಕಂದ್ರೆ ನಾವು ಜನತಾ ಪರಿವಾರ, ಅವರು ಜನತಾ ಪರಿವಾರ. ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನೋಡ್ಕೊತ ಬಂದಿದ್ವಿ. ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೂ ಒಂದೇನೋ ಅವ್ರ ಮ್ಯಾಗೂ ಒಂದು ಏನೋ ಗೂಬೆ ಬಂದದ, ಅದು ಖರೆ ಸತ್ಯ ಅನ್ನೋದ್ರ ಬಗ್ಗೆ ಇನ್ನೂ ನಿರ್ಣಯ ಆಗಬೇಕು. ಅಷ್ಟೆಲ್ಲ ಮಾಡುವಷ್ಟರೊಳಗೆ ಜೆ ಡಿ ಎಸ್ದಾಗೂ ನಾವಿದ್ದವರು. ಆಡ ಮುಟ್ಟದ ಗಿಡವಿಲ್ಲ, ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ. ಹಂಗೆ ನಾವು ಎಲ್ಲ ಕಡೆ ಹೋಗಿ ಬಂದೆವು. ಆದರೆ ಏನಾಗೈತೆ ಈಗ ನೀವು ಕೇಳಿದಂಗೆ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲೀನವರು ಎಲ್ಲ ನಮ್ಮ ಜೊತೆ ಅದಾರ. ಈಗ ಅದನ್ನು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಇತ್ತು, ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ. ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ, ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಅವರು, ಬಟ್ ಅವರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯಗಳನ್ನು ಸಾಕಷ್ಟು ಬಾರಿ ನಿಭಾಯಿಸಿದವರು. ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಗೂಬೆ ಕೂತು. ಮಾಜಿ ಮುಖ್ಯಮಂತ್ರಿ ಹೇಳಿದ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು, ಅವರು ದಕ್ಷ ಎಲ್ಲನೂ ಹೋದ್ರು, ಬಟ್ ಅವ್ರ ಮ್ಯಾಗೂ ಎಲ್ಲಿಂದೋ ಬಂದು ಗೂಬೆ ಕುಂತದ. ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತಿಂದ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು. ಕರೆಗೆ ಅವ್ರಿಗೂ ಇವತ್ತು ಕಳಂಕವನ್ನು ಅಂಟಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಇನ್ನು ಈ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಹೋದರ ಅಶೋಕ್, ನಮ್ಮ ಆರ್ ಅಶೋಕ್ ಅವ್ರ ವಿರುದ್ಧ ನಿನ್ನೇನೋ ಒಂದು ಸುದ್ದಿ ಕೇಳಿ ಬರಾಕತ್ತ. ಅಂದರೆ ವಿಶೇಷವಾಗಿ ಈಗಿನ ರಾಜಕಾರಣ ಅಂದ್ರೆ ಹೆಂಗೈತಿ ನಿಮ್ಗೆ ಹೇಳಬೇಕು, ಯಾರೂ ತಾವು ಬೆಳಿಬೇಕಂತ ಪ್ರಯತ್ನ ಮಾಡಾಕತ್ತಿಲ್ಲ. ಯಾರು ಬೆಳೆದಾರ ಅವ್ರನ್ನ ಕಟ್ ಮಾಡಿದ್ರೆ ವಿಷಯ ಮುಗೀತು. ಈಗ ಎರಡು ಗೆರೆ ಇರ್ತಾವೆ. ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ರಾಜಕಾರಣ ಇದ್ರೆ ನೀವು ಬೆಳಕ್ಕೆ ಪ್ರಯತ್ನ ಮಾಡಿರಿ, ಇವನಕ್ಕಿಂತ ಹೆಚ್ಚು ನೀವು ಬೆಳಕ್ಕೆ ಪ್ರಯತ್ನ ಮಾಡಿರಿ. ಈಗ ಇಷ್ಟ ಇರ್ತೀರಿ, ಇಲ್ಲೇ ಇರುತ್ತಪ್ಪ ನನಗೇನು ಬೆಳೋ ಪ್ರಯತ್ನ ಇಲ್ಲ, ಇದನ್ನ ಕಟ್ ಮಾಡಿಬಿಡಾಕತ್ತಾರ. ಹಂಗೆ ಇವತ್ತು ಯಾರನ್ನೂ ಈ ರಾಜಕಾರಣ ಈಗಿನ ವ್ಯವಸ್ಥೆಯಲ್ಲಿ ಯಾವುದಾದ್ರೂ ಒಂದು ಸ್ಕ್ಯಾಂಡಲ್ನಲ್ಲಿ ಇವತ್ತು ಸಿಗಿಸುವಂಥ ಅಥವಾ ಸಿಗುವಂಥ ಅಥವಾ ರಾಜಕೀಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ನಡೆದಿರ್ತಕ್ಕಂಥ ಸಂಗತಿಯನ್ನು ನೀವು ನೋಡಾಕತ್ತೀರಿ, ನಾವು ನೋಡಾಕತ್ತೀರಿ. ಮತ್ತು ಈಗ ಹತ್ತು ವರ್ಷದಾಗ ಭಾಳ ಆಯ್ತು, ಹತ್ತು ವರ್ಷದಾಗ ಭಾಳ ಆಯ್ತು. ಮತ್ತು ಯಾರ ಏನೇ ಹೇಳಿ, ಯಾವುದೇ ಪಕ್ಷದವ್ರು ಏನೇ ಹೇಳಿ, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಇವತ್ತು ಸಂಪೂರ್ಣವಾಗಿ ಜಾತಿಮಯವಾಗಿರ್ತಕ್ಕಂಥ ರಾಜಕಾರಣ ಇವತ್ತು ಬಂದದ. ಇವತ್ತು ಯಾವ ಪಕ್ಷ, ತತ್ವ, ಸಿದ್ಧಾಂತ ಯಾರೂ ನೋಡಕತ್ತಿಲ್ಲ. ಎಲ್ಲ ಪಕ್ಷಗಳು ನೋಡಿಬಿಟ್ರು. ಈ ಮಣ್ಣಿದ ಒಂದು ವ್ಯಾಖ್ಯಾನ ಮಾಡಿದ್ರು, ನಮ್ಮ ನೀವು ತೆಗೆದ್ರೆ ನಿಮ್ಮನ್ನು ನಾವೆಲ್ಲ ತೆಗಿತೀವಿ ಅಂದರು. ಅಂದ್ರೆ ಅದರ ಅರ್ಥ ಅವರು ಮಾಡಿದಾರೆ ಇವರು ಮಾಡಿದಾರೆ ಅನ್ನಂಗೆ ಆತು. ನಮ್ಮ ವಿಷಯಗಳನ್ನು ನೀವು ಕೆಣಕಿದರೆ ನಿಮ್ಮ ವಿಷಯಗಳನ್ನು ನಾವು ಕೆಣಕುತ್ತೇವೆ. It means ಅವ್ರು ರೂಲಿಂಗ್ದಾಗಿದ್ದಾಗ ಅವ್ರು ಮಾಡಿದ್ದನ್ನು ಇವ್ರು ಒಪ್ಕೊಂಡಾರ, ಈಗ ಅವ್ರು ರೂಲಿಂಗ್ದಾಗ ಬಂದಾರ, ಇವ್ರು ಅಪೋಸಿಷನ್ದಾಗ ಅದಾರ, ಅವ್ರು ಮಾಡಿದ್ದನ್ನು ಇವ್ರು ಒಪ್ಕೊಳಕತ್ತಾರ. ಅಂದ್ರೆ ಒಟ್ಟು ನಾವು ಏನು ಮಾಡ್ತೀವಿ ಮಾಡ್ಕೊತ ಹೋಗ್ತೀವಿ, ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ಮಾಡ್ಕೊತ ಹೋಗ್ತೀವಿ, ನೀವು ಜಗ ಜಗತ್ತೆಲ್ಲ ನೋಡ್ಕೋತಿರ್ಲಿಲ್ಲ ಅನ್ನೋಂಥ ಲೆಕ್ಕದಾಗ ಅದಾರ. ಇನ್ನು ಈ ಸಂದರ್ಭದಾಗ ರಾಜಕಾರಣ ಮಾಡಬೇಕು ಮಾಡಬಾರ್ದು ಅನ್ನೋದು ವಿಚಾರ ಮಾಡುವಂಥ ಒಂದು ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ನನ್ನ ಮುಂದೆ ಐತಿ. ಅದನ್ನು ಹಿರಿಯರ ಜೊತೆ ಇನ್ನೂ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಾಲೂಕಿನ ಜನ, ಯಾಕಂದ್ರೆ ಇದನ್ನೆಲ್ಲ ಇಷ್ಟೆಲ್ಲ ಇಷ್ಟು ದಿವಸ ನಾವೆಲ್ಲ ಬಾ ಅಣ್ಣ ತಮ್ಮ ಬೆಳಿಬೇಕಾದ್ರೆ ನನ್ನ ತಾಲೂಕಿನ ಜನ ಇವತ್ತು ಅದಕ್ಕೆಲ್ಲ ಕಾರಣೀಭೂತರು. ಅವರ ನಾವೆಲ್ಲ ಚರ್ಚೆ ಮಾಡೋದ್ರ ಮುಖಾಂತರ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅದನ್ನ ಮಾಡಿ ಹಿರಿಯರು ಇನ್ನೂ ಅದಾರ, ನಮ್ಮ ಎಲ್ಲ ಪಕ್ಷದಾಗ ನಮ್ಮ ಹಿರಿಯರು ಅದಾರ, ಅವ್ರನ್ನೂ ಕೇಳಿ ಸಲಹೆ ಸೂಚನೆ ಕೇಳಿ ಮುಂದೆ ಹೆಂಗೆ ಕತ್ತಿ ಕುಟುಂಬ ಹೆಂಗೆ ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ನಾವು ಮಾಡ್ತೀವಿ. ಮತ್ತು ಯಾವುದಕ್ಕೂ ಇವತ್ತು ಕಟ್ಟಿ ಕತ್ತಿ ಕುಟುಂಬ ರಾಜಕಾರಣದಾಗ ಇದ್ರೂ ತಮ್ಮ ಸೇವೆಗೆ ಸದಾ ಬದ್ಧವಾಗೈತಿ. ರಾಜಕಾರಣದಾಗ ನಾವು ಇಲ್ಲದೆ ಹೋದ್ರೂ ನಾವು ಸ ಸದಾ ಸೇವೆಗೆ ಬದ್ಧರಾಗಿದ್ದೀವಿ. ಮತ್ತು ನಮ್ಗೆ ರಾಜಕಾರಣದಾಗ ಭಾಳ ಆಸಕ್ತಿ ಇಲ್ಲ, ಸಮಾಜ ಕಾರಣದಾಗ ಆಸಕ್ತಿ ಇಲ್ಲ. ಎಲ್ಲರೂ ತಪ್ಪಾಕತ್ತಿದ್ರೆ ತಿಳಿಸಿ ಹೇಳಬೇಕು, ಸಮಾಜದಲ್ಲಿ ಒಂದು ವಾತಾವರಣ ತಿಳಿಯಾಗಿರ್ತಕ್ಕಂಥ ವಾತಾವರಣ ಇರಬೇಕು, ವಾತಾವರಣ ಇರಬೇಕು. ಮತ್ತು ಸಮಾಜ ಬೆಳೆದಾಗ ನಾವು ಬೆಳೆದ ಜೊತೆಗೆ ಸಮಾಜವನ್ನು ಬೆಳೆಸಬೇಕು. ಈ ರಾಜಕಾರಣಕ್ಕಿಂತ ಸಮಾಜ ಕಾರ್ಯ ಮಾಡುವಲ್ಲಿ ಹೆಚ್ಚಿನ ಆಸಕ್ತಿ ಐತಿ. ಆ ನಿಟ್ಟಿನಲ್ಲಿ ಮುಂದಿನ ನಿರ್ಮಾಣದಲ್ಲಿ ಎಲ್ಲ ಎಲ್ಲರ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀನಿ ಮಾತ್ರ ಹೇಳ್ತೀನಿ.